ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಇಪ್ಪತ್ತೈದನೇ ಸಾಲಿನ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವ ಇದೇ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ನಡೀತದೆ. ಈ ವರ್ಷ ಹನ್ನೊಂದು ದಿನಗಳವರೆಗೆ ದಸರಾ ಉತ್ಸವ ನಡೀತದೆ. ಪ್ರತಿದಿನ ಹುಕ್ಕೇರಿ ಹಿರೇಮಠದ ಸಾಂಪ್ರದಾಯಿಕ ದಸರಾ ಬಹುಶಃ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡ್ಕೊಂಡು ಬರ್ತದೆ. ನಿತ್ಯ ರಥೋತ್ಸವ, ಪಲ್ಲಕ್ಕಿ ಉತ್ಸವ, ವಿಶೇಷವಾಗಿ ಹುಕ್ಕೇರಿ ಪ್ರಸಿದ್ಧನೇ ಕಾರಂಜಿಗೆ, ಕಾರಂಜಿಗೆ ಗಂಗಾರತಿ, ಜೊತೆಗೆ ವಿಶೇಷವಾಗಿ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಪ್ರವಚನ ಈ ವರ್ಷ ಹನ್ನೊಂದು ದಿನಗಳವರೆಗೆ ನಡೀತದೆ. ಈ ಪ್ರವಚನವನ್ನ ಖ್ಯಾತ ಸಾಹಿತಿಗಳು, ಕವಿಗಳು, ಪ್ರವಚನಕಾರರು ಆಗಿರ್ತಕ್ಕಂಥ ಅಂತೂರು ಬೆಂತೂರಿನ ಬೂದಿಸ್ವಾಮಿ ಹಿರೇಮಠದ ಆಶುಕವಿ ಶ್ರೀ ಕುಮಾರಸ್ವಾಮಿಗಳು ಪ್ರವಚನವನ್ನ ನೀಡ್ತಾರೆ. ನೀವೆಲ್ಲ ಬರಬೇಕು, ಯಾಕಂತಂದ್ರೆ ಸ್ವತಃ ಸಾಹಿತಿಗಳು ಶ್ರೀಗಳು, ಜೊತೆಗೆ ಅವ್ರ ಪುರಾಣವನ್ನ ಕೇಳೋದೇ ಒಂದು ಭಾಗ್ಯ. ನಮ್ಮ ಜನರಿಗೆ ಆಧ್ಯಾತ್ಮಿಕವಾಗಿ ಅವರು ಹೆಚ್ಚು ಸಾಧಿಸಬೇಕು ಅನ್ಕೊಂಡು ಪ್ರವಚನವನ್ನು ಇಟ್ಟಿದ್ದೇವೆ. ತಾವೆಲ್ಲ ಬನ್ನಿ, ಪ್ರವಚನವನ್ನ ಕೇಳಿ. ಜೊತೆಗೆ ನೀವೆಲ್ಲರೂ ಕೂಡ ಗುಡ್ಡಾಪುರ ದಾನಮ್ಮ ಅಂತಂದ್ರೆ ಹೋಳಿಗೆ, ಹುಕ್ಕೇರಿ ಹಿರೇಮಠನು ಕೂಡ ರಾಜ್ಯೋತ್ಸವ ದಿನ ಹೋಳಿಗೆಯನ್ನ ನೀಡಿರುವಂತ ಇತಿಹಾಸದ. ಅದಕ್ಕಾಗಿ ಒಂಬತ್ತು ದಿನ ಅಲ್ಲ, ಈ ವರ್ಷ ಹನ್ನೊಂದು ದಿನಗಳವರೆಗೆ ಹೋಳಿಗೆಯ ಪ್ರಸಾದವು ಕೂಡ ನಡೀತದೆ ಅನ್ನೋದನ್ನ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಹಾಸ್ವಾಮಿಗಳು, ರಾಜಕಾರಣಿಗಳು, ಕವಿಗಳು, ಕಲಾವಿದರು ಎಲ್ಲರೂ ಬರ್ತಾರೆ. ಬನ್ನಿ, ನಿಮ್ಮ ಭಾಗದ ದಸರಾ ಉತ್ಸವವನ್ನ ಯಶಸ್ವಿಗೊಳಿಸಿ.
ಸರ್, ಈ ವರ್ಷದ.